ಹೊಡಿತೀನಿ ಇಲ್ಲೇ ಚೆನ್ನಾಗಿ ಕಾಣಿಸುತ್ತೆ.
ಬೋರ್ಡ್ ಚೇರ್ಮನ್ ಆಗಿದ್ರು, ಕಾಂಗ್ರೆಸ್ ಬೋರ್ಡ್ ಚೇರ್ಮನ್. ಅದನ್ನು ಕೂಡ ನಿನ್ನೆ ರಾಜಕರ್ಮ ಜನಾಂಗದ ಒಂದು ಸಮಾವೇಶ ಮಾಡ್ತಾ ಇದೆ. ಸೊ ಇಡೀ ದೇಶ ಇವತ್ತು ಬಿಜೆಪಿ ಕಡೆ ನೋಡ್ತಾ ಇದೆ. ಯಾವುದೇ ಹಳ್ಳಿಗೆ ಹೋಗಿ ಶಾಲಾ ಮಕ್ಕಳಿಗೆ ನರೇಂದ್ರ ಮೋದಿ ಗೊತ್ತು ಅಂತ ಹೇಳ್ತಾರೆ. ಹಿಂದೆ ಮನಮೋಹನ್ ಸಿಂಗ್ ಅಂತ ಪ್ರೈಮ್ ಮಿನಿಸ್ಟರ್ ಇದ್ರು, ಅವ್ರು ಯಾರಿಗೂ ಗೊತ್ತೇ ಇರ್ಲಿಲ್ಲ, ಯಾರು ನೋಡೇ ಇರ್ಲಿಲ್ಲ ಅವ್ರು. ಈಗ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಡೀ ನಮ್ಮ ಭಾರತ ಅಲ್ಲ, ಇಡೀ ಪ್ರಪಂಚದಲ್ಲೇ ಇವತ್ತು ಬಹಳ ಪಾಪ್ಯುಲರ್ ಇರುವಂತ ಒಬ್ಬ ನಾಯಕ ನರೇಂದ್ರ ಮೋದಿ ಬರ್ತಾ ಇದ್ದಾರೆ ಅಂದ್ರೆ ಅಲ್ಲಿನ ನಾಯಕತ್ವ ಅದು ನರೇಂದ್ರ ಮೋದಿಗಲ್ಲ, ಭಾರತದ ನಮ್ಮೆಲ್ಲರಿಗೂ ಕೊಡುವಂತ ಗೌರವ ಅದು. ನಾವು ಯಾರಿದ್ದೀರಿ ಭಾರತದ ದೇಶದವರು, ನಮಗೆ ಆ ಗೌರವ ಸಿಗ್ತಾ ಇದೆ. ಬೂತ್ ಸಮಿತಿ ರಚನೆ ಆಗ್ಬೇಕು. ಆ ಬೂತಲ್ಲಿ 12 ಜನ ನಮ್ಮ ಕಾರ್ಯಕರ್ತರಿಗೆ ಜವಾಬ್ದಾರಿ ಕೊಡ್ಬೇಕು. ಆ 12 ಜನ ಯಾರಿದ್ದಾರೆ, 12 ಜನ ಯಾರಿದ್ದಾರೆ ಅವರು ಈ ನರೇಂದ್ರ ಮೋದಿಯವರ ಪ್ರತಿನಿಧಿ, ಬಿಜೆಪಿಯ ಪ್ರತಿನಿಧಿ ಅವರು. ಅವರು ಪ್ರತಿ ಮನೆಗೂ ಭೇಟಿ ಮಾಡಿ ನರೇಂದ್ರ ಮೋದಿಯವರು ಏನು ಬಡವರಿಗೋಸ್ಕರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ದೇಶಕ್ಕೋಸ್ಕರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಅದನ್ನ ಜನಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು ನಮ್ಮೆಲ್ಲರಿಗೂ 12 ಜನ. ನಾವು ಆ ಕೆಲಸವನ್ನ ಇವತ್ತು ನಾವು ಮಾಡ್ಬೇಕಾಗಿದೆ. ಎಲ್ಲ ಬೂತ್ಗಳಿಗೆ ಹೋಗಿ ಮಾಡ್ಬೇಕಾಗಿದೆ. ನಿಮಗೂ ಗೊತ್ತಿದೆ, ಈ ದೇಶದಲ್ಲಿ ಕರ್ನಾಟಕ ಒಂದ್ ಬಿಟ್ರೆ ಕಾಂಗ್ರೆಸ್, ನೀವು ಇನ್ನೆಲ್ಲೂ ಕಾಂಗ್ರೆಸ್ ಇಲ್ಲ, ಈಗ ಎಲ್ಲ ಖಾಲಿ ಔಟ್. ನರೇಂದ್ರ ಮೋದಿ ಅವ್ರು ಬಂದ್ಮೇಲೆ ಎಲ್ಲ ಖಾಲಿ ಔಟ್. ರಾಹುಲ್ ಗಾಂಧಿ ಅವ್ರು ನೋಡಿದ್ರಲ್ಲ, ನಾವು ಚೈನಾ ಮೇಲೆ ಯುದ್ಧ.
ಬೂತ್ಗಳಲ್ಲಿ ಏನು ಸಮಿತಿಗಳಾಗಿದೆ ಅವರೆಲ್ಲರೂ ಬೆಳಗ್ಗೆಯಿಂದ ಸಂಜೆವರೆಗೆ ಜೋಡಿಸುವಂತಹ ಒಂದು ಕೆಲಸ ಆಗಿದೆ. ಈ ದೃಷ್ಟಿಯಲ್ಲಿ ಇವತ್ತು ವಿಸ್ತಾರಕರಾಗಿ ಆಗಲೇ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೆಲಸ ಮಾಡ್ತಾ ಈ ವಿಸ್ತಾರಕರ ಯೋಜನೆಯ ಬಗ್ಗೆ ವಿಶೇಷವಾಗಿ ನಮ್ಮ ವಿಚಾರಧಾರೆಗಳನ್ನ, ದೀನ್ ದಯಾಳ್ ಉಪಾಧ್ಯಾಯರ ಜೀವನದ ಒಂದು ಅಂಶಗಳನ್ನ ಹೇಗೆ ಇದನ್ನು ಜೋಡಿಸ್ಕೋಬೇಕನ್ನುವಂತ ವಿಚಾರವನ್ನ ಹೇಳಲಿಕ್ಕೋಸ್ಕರವಾಗಿ ಬಂದಿರುವಂತ ಅಶೋಕ್ ಅವರು ಬಾಕಿ ವಿಚಾರವನ್ನ ತಿಳಿಸ್ಕೊಡ್ತಾರೆ. ಅದರಲ್ಲಿ ಕಾರ್ಯಕ್ರಮ ಮತ್ತು ಬೂತ್ ಸಮಿತಿಯ ರಚನೆಯನ್ನು ಕೂಡ ಇಲ್ಲಿ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಡುವಂತಹ ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಹಾಗಾಗಿ ಇಲ್ಲಿ ಬಂದಿರುವಂತಹ ನಾನೆಲ್ಲ.
ಬಿಜೆಪಿ ಎಲ್ಲ ಸಹಾಯ ಮಾಡಿ. ನರೇಂದ್ರ ಮೋದಿ ಅವರ ಪರವಾಗಿ ಎಲ್ಲ ಬದಲಾವಣೆ ಸಾಕು, ಎಲ್ಲ ನೋಡಿದ್ರು. ಬಿಜೆಪಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ನೋಡಿದ್ಯಾ? ಅವ್ರು ಸಹಾಯ ಮಾಡ್ಬೇಕು ಎಲ್ಲರೂ. ಬಿಜೆಪಿ ಕಮಲಕ್ಕೆ ಸಹಾಯ ಮಾಡಬೇಕು. ನಮ್ಮ ರಾಹುಲ್ ಗಾಂಧಿ ಅವರು ಆ ಚೈನಾ ಅಂಬಾಸಿಡರ್ನ ಹೋಗಿ ಅವರು ಅವರ ತಂಗಿ ಪ್ರಿಯಾಂಕಾ ಗಾಂಧಿ ಅವರಿಬ್ರು ಹೋಗಿ ಅವ್ರ ಆಫೀಸಲ್ಲಿ ಮಾತಾಡ್ತಾರೆ. ಅಂದ್ರೆ ಅರ್ಥ, ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಬಂದ್ಮೇಲೆ ಉದ್ಯೋಗ ಸಿಗ್ಬೇಕು ಬಡವರಿಗೆ, ಸಾಕಷ್ಟು ಆದಾಯ ಬರಬೇಕು, ದೇಶಕ್ಕೆ ಆದಾಯ ಬಂದು ಅದು ಜನಗಳಿಗೆ ತಲುಪ. ಬೇರೆ ಬೇರೆ ದೇಶದಿಂದ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹಣ ಭಾರತಕ್ಕೆ ಹರಿದು ಬರ್ತಾ ಇದೆ. ಆ ಹಣ ಎಲ್ಲ ಏನು ಉದ್ಯೋಗ ಸೃಷ್ಟಿ ಮಾಡುವಂಥದ್ದಕ್ಕೆ, ಫ್ಯಾಕ್ಟ್ರಿಗಳು ಓಪನ್ ಮಾಡುವಂಥದ್ದಕ್ಕೆ, ನಮ್ಮ ಮಕ್ಳು ಯಾರು ಓದಿದ್ದಾರೆ ಅವ್ರಿಗೆ ಉದ್ಯೋಗ ಸಿಗ್ಬೇಕು, ಆ ಒಂದು ಕೆಲಸನೂ ಕೂಡ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ನಾವು ಇದನ್ನ ಹೇಳ್ಬೇಕು ಜನಕ್ಕೆ. ನಾವು ಈಗ ಬ್ಯಾಂಕ್ಗಳಲ್ಲಿ ಲೋನ್ ಕೊಡುವಂಥದ್ದು ಇರ್ಬೋದು, ಏನೇನ್ ಪ್ರೋಗ್ರಾಮ್ ಮಾಡಿದಾರೋ ಅದು ನಾವು ಜನಕ್ಕೆ ಹೇಳಿಲ್ಲ ಅಂತ ಹೇಳಿದ್ರೆ ಜನಕ್ಕೆ ಅದರ ಉಪಯೋಗ ಕೊಡಕ್ಕೆ ಸಾಧ್ಯನೇ ಆಗಲ್ಲ. ಅದು ಸಿಗಲ್ಲ ಜನಕ್ಕೆ. ಯಾರೋ ಎಲ್ಲೋ ಮಧ್ಯವರ್ತಿಗಳಾಗಿದ್ರು. ಯಡಿಯೂರಪ್ಪನವ್ರು ಇದ್ದಾಗ ನೀವು ಅಕ್ಕಿ ಎಷ್ಟು ಕೆಜಿ? 30 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. 30 ಕೆಜಿ. ಈಗ ಎಷ್ಟು ಕೊಡ್ತಾರೆ? 5 ಕೆಜಿ, 7 ಕೆಜಿ ಕೊಡ್ತಾರೆ. ಸಿದ್ದರಾಮಯ್ಯನವ್ರು ಕೇಳಬೇಕು, ಇನ್ನ 23 ಕೆಜಿ ಯಾರ ಜೋಬಿಗೆ ಹೋಯ್ತು, ಎಲ್ಲೋಯ್ತು ಅಂತ ಕೇಳಬೇಕು. ಈ 7 ಕೆಜಿ ಕೊಟ್ಟು ಇನ್ 23 ಕೆಜಿ ಯಾರ ಜೋಬಿಗೆ ಹೋಗ್ತಾ ಇದೆ? ಅದಕ್ಕೆ ಹೇಳಿದ್ದು ಅನ್ನ ಭಾಗ್ಯ ಅಲ್ಲ, ಅದು ಕನ್ನ ಹಾಕೋ ಭಾಗ್ಯ ಅಂತ ಹೇಳಿ. ಆದ್ರೆ ಸಿದ್ದರಾಮಯ್ಯನವರು ಸುಮ್ಮನೆ ಬುರುಡೆ ಬಿಟ್ಕೊಂಡು ನಾನ್ ಮಾಡಿ ಏನಾನ ಕೇಳಿ ಅವ್ರ ಕಾವೇರಿದು ಕೇಳ್ರಿ ನರೇಂದ್ರ ಮೋದಿನ ಅಂತ. ಮಹದಾಯಿ ಯೋಜನೆ ನರೇಂದ್ರ ಮೋದಿ, ನಿಮ್ಮೂರ್ ರಸ್ತೆ ಸರಿ ಇಲ್ಲ ನರೇಂದ್ರ ಮೋದಿ ಅಂತಾರೆ. ಬೆಳೆ ಏನಾದ್ರೂ ಬರಗಾಲ ಬಂದ್ರೆ ನರೇಂದ್ರ ಮೋದಿನ ಕೇಳಿ ಅಂತಾರೆ. ನಾನ್ ಕೇಳೋವಂಥದ್ದು ಸಿದ್ದರಾಮಯ್ಯನವರೇ, ನೀವ್ ಯಾಕಿದ್ದೀರಾ? ಎಲ್ಲ ಅವರೇ ಮಾಡಂಗಿದ್ರೆ ಖಾಲಿ ಮಾಡಿ ಅಂತ ಕೇಳ್ತಾ ಇದ್ದಾರೆ ಜನ. ಅದು ಇವತ್ತು ನಮ್ಮ ಮುಂದೆ ಇವತ್ತು ಯಾಕೆ ಬಿಜೆಪಿ ಇಷ್ಟೊಂದು ವ್ಯವಸ್ಥಿತವಾಗಿ ನಮ್ಮೆಲ್ಲ ಅಭಿಯಾನವನ್ನ ಮಾಡ್ತಾ ಇದ್ರಿ ಅಂದ್ರೆ, ಚುನಾವಣೆ ಬಂದಾಗ ಬಂದ್ಬಿಟ್ಟು ಅಣ್ಣ ಅಪ್ಪ ಅಕ್ಕ ನಮಸ್ಕಾರ ಹಾಕೋದಲ್ಲ. ಇನ್ನು ಚುನಾವಣೆ ದೂರ ಇದೆ, ಇನ್ನು 9 ತಿಂಗಳು ಚುನಾವಣೆ ದೂರ ಇದೆ.
ನಾವು ಮುಂಚೆನೆ ಕೂಡ ನಮ್ಮೆಲ್ಲ ಬೂತ್ಗಳಲ್ಲೂ ನಮ್ಮ ಕಾರ್ಯಕರ್ತರನ್ನ ನರೇಂದ್ರ ಮೋದಿಯ ಪ್ರತಿನಿಧಿಯಾಗಿ ನಾವು ಇಲ್ಲಿ ನಾಮಿನೇಟ್ ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ, ಇದರ ಜನಗಳಿಗೆ ರೀಚ್ ಆಗ್ಬೇಕು. ಇದು ಇವತ್ತು ಈ ಒಂದು ಸಮಿತಿಯ ಒಂದು ಪ್ರಮುಖ ಅಂಗ. ಸೋಮಶೇಖರ್ ಅವರು ಕೂಡ ನಮ್ಮ ರಾಜ್ಯದ ನಮ್ಮ ದೃಷ್ಟಿ ಏನಿರ್ಬೇಕು, ದೇಶದಲ್ಲಿ ಒಂದು ಬದಲಾವಣೆ ಆಗ್ಬೇಕು. ನಮ್ಮ ಹಳ್ಳಿ ಅಲ್ಲ, ಹಳ್ಳಿ ಜೊತೆಗೂ ದೇಶನೂ ಸದೃಢ ಆಗಿರ್ಬೇಕು. ನಮ್ಮ ಎದುರುಗಡೆ ಇರುವಂತ ಪಾಕಿಸ್ತಾನ, ಈ ಕಡೆ ಇರುವಂತ ಚೈನಾ, ಈ ಕಡೆ ಇರುವಂತ ಬಾಂಗ್ಲಾದೇಶ ಕಾಲ್ ಕೆರಿತಾನೆ ಇರ್ತದೆ. ಅದನ್ನು ಕೂಡ ಸಮರ್ಥ ಎದುರಿಸಿ ದೇಶದ ಜನಗಳು ಯಾರು ವಾಸ ಮಾಡ್ತಾರೆ, ರೈತರು, ಆ ರೈತರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡುವಂತ ಒಂದು ಕೆಲಸ ಕೂಡ ಆಗುತ್ತೆ. ನರೇಂದ್ರ ಮೋದಿಯವರ ಕೈಯನ್ನ ಬಲಪಡಿಸ್ಬೇಕು ನಾವು. ವಾಜಪೇಯಿ ಅವರಾದ್ಮೇಲೆ ಸಿಕ್ಕಿದ ಈಗ ಬಿಜೆಪಿಯಲ್ಲಿ ಯಾರು ಇಲ್ಲಿ ಕೂತಿದ್ರಲ್ಲ, ನೀವು ಬೇಕಾದ್ರೆ ಇವಾಗ ಮೆಂಬರ್ ಆಗವ್ರಲ್ಲ 12 ಜನ, ಅವ್ರು ಬೇಕಾದ್ರೂ ಈ ದೇಶದ ಪ್ರಧಾನಿ ಆಗ್ಬೋದು. ಅಂದ್ರೆ ನರೇಂದ್ರ ಮೋದಿನೂ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾರ್ತಾ ಇದ್ರು, ನಿಮ್ಗೆ ಗೊತ್ತಿದೆಯಲ್ಲ. ನರೇಂದ್ರ ಮೋದಿನೂ ಕೂಡ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾರ್ತಾ ಇದ್ರು. ಯಡಿಯೂರಪ್ಪನವರು ಮಂಡ್ಯದಲ್ಲಿ ಇಲ್ಲೇ ಹುಟ್ಟಿದ್ದು, ಇಲ್ಲೇ ಹುಟ್ಟಿ ಇಲ್ಲೇ ಓದಿದ್ದು. ಅವರೇನ್ ದೊಡ್ಡ ಶ್ರೀಮಂತರ ಮನೆ ಅಲ್ಲ, ಇಲ್ಲೇ ಮಂಡ್ಯದಲ್ಲಿ ಆಗಲ್ಲ. ನೆಕ್ಸ್ಟ್ ನರೇಂದ್ರ ಮೋದಿಗೆ ಯಾರು ಇಲ್ಲೂ ಇಲ್ಲ. ಅವ್ರ ತಾಯಿ ಇನ್ನೂ ಅದೇ ಈ ಮನೆ ಇಲ್ವಾ, ಇಲ್ಲೆಲ್ಲ ಹಳ್ಳಿಯಲ್ಲಿ ನಿಮ್ಮ ಮೂರ್ ಮನೆ, ಬೆಂಗಳೂರಾಗ ಒಂದ್ ಮನೆ, ಮೈಸೂರಾಗ ಮನೆ, ಅವ್ರ ಊರಾಗ ಒಂದ್ ಮನೆ, ತೋಟದಲ್ಲಿ ಒಂದ್ ಮನೆ, ಇಷ್ಟು 4 ಮನೆ ಅವ್ರೆ.
ಏನು ಇಲ್ವಂತಲ್ಲ ಸರ್ ಅವ್ರಿಗೆ, ಅವ್ರಿಗೇನು ಇಲ್ವಂತಲ್ಲ.
ನರೇಂದ್ರ ಮೋದಿ ಅವ್ರಿಗೆ ಏನು ಇಲ್ಲ. ಅವ್ರಿಗೆ ಏನ್ ಬರ್ತಾ ಇದೋ ಅದು ದೇಶಕ್ಕೆ ಅಂತ ಇದು ಮಾಡಿದ್ದಾರೆ, ಆ ದೇಶಕ್ಕೆ ಕೊಡ್ತಾ ಇದ್ದಾರೆ. ಅವ್ರ ಮಕ್ಕಳು, ನರೇಂದ್ರ ಮೋದಿ ಮಕ್ಕಳು ಏನು ಆಗಲ್ಲ. ರಾಜೀವ್ ಗಾಂಧಿ, ಅದಾದ್ಮೇಲೆ ಸೋನಿಯಾ ಗಾಂಧಿ, ಈಗ ರಾಹುಲ್ ಗಾಂಧಿ, ಅದಾದ್ಮೇಲೆ ಒಡೆಯರ, ಇನ್ನೊಬ್ಬ ಯಾರು ಒಡೆಯರನ ಅದೇನ ಯಾರು ಒಡೆಯರ್, ವಾದ್ರ. ಹಿಂಗೆ ಇಕ್ಕಂಬಿಟ್ಟವ್ರೆ. ನೀವ್ಯಾರು ನಾವ್ಯಾರು ಆಗಕ್ ಆಗದೇ ಇಲ್ಲ. ಇದು ಡೆಮೋಕ್ರಸಿ. ನಾವ್ ಹೇಳ್ತೀರಿ ಪ್ರಜಾಪ್ರಭುತ್ವ ಉಳಿಬೇಕು, ಪ್ರಜೆಗಳಿಂದನೇ ರಾಜ, ಪ್ರಜೆಗಳಿಂದನೇ ಮುಖ್ಯಮಂತ್ರಿ ಅಂತ. ಪ್ರಜೆಗಳಲ್ಲಿ ಅವ್ರ ಮನೆಯವರೇ ಬರ್ತಾರೆ ಎಲ್ಲ. ನಾವೇನಾನ ಆಗ್ಬೇಕು ಅಂದ್ರೆ ಅವ್ರ ಮನೆಗೆ ಹುಟ್ಟಬೇಕು. ಬ್ರಹ್ಮನ ಹತ್ರ ಹೋಗಿ ಬರ್ಸ್ಕೊಂಡು ನಾನು.